ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣದಲ್ಲಿ ಸರ್ಕಾರದಿಂದನೇ ಒಂದು ಹೊಸ ಬದಲಾವಣೆನ ಮಾಡಿದ್ದಾರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರುವಂಥದ್ದು. ಹಾಗಾದರೆ ಏನು ಬದಲಾವಣೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಹಾಗೆ 19ನೇ ಕಂತಿನ ಹಣನೂ ಕೂಡ ಇದುವರೆಗೂ ಎಷ್ಟು ಜನ ಫಲಾನುಭವಿಗಳಿಗೆ ಖಾತೆಗಳಿಗೆ ಜಮಾ ಆಗಿದೆ, ಇನ್ನೂ ಕೂಡ ಎಷ್ಟು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ನೀವು ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ರೆ 20 ಹಾಗೆ 21ನೇ ಕಂತಿನ ಹಣನೂ ಕೂಡ ಆಲ್ರೆಡಿ ಬಿಡುಗಡೆ ಆಗೋಗಿದೆ. ಇವತ್ತು ಈ 15 ಜಿಲ್ಲೆಗೆ ಬಂದಿದೆ, ನಾಳೆ ಈ 20 ಜಿಲ್ಲೆಗೆ ಬರುತ್ತೆ. ಒಟ್ಟಿಗೆ 4000 ಕೂಡ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವಿಡಿಯೋನ ಮಾಡ್ತಾ ಇದ್ದಾರೆ. ಹೌದು, ಹಾಗಾದರೆ ನಿಜವಾಗ್ಲೂ 20, 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ, ಎಷ್ಟು ಜಿಲ್ಲೆಗಳಿಗೆ ಬಂದಿದೆ, ಒಟ್ಟಿಗೆ 4000 ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣದ ಬಗ್ಗೆ ಫಸ್ಟು ಮಾತಾಡ್ಬಿಡೋಣ. 19ನೇ ಕಂತಿನ ಹಣ ಇದುವರೆಗೂ ಒಂದು 80% ಫಲಾನುಭವಿಗಳ ಖಾತೆಗೆ ಜಮಾ ಆಗಿದೆ. ಇವಾಗ ಸೋಮವಾರದಿಂದ, ಇವತ್ತು ಬುಧವಾರ, ಸೋಮವಾರ, ಮಂಗಳವಾರ, ಬುಧವಾರ ಈ 3 ದಿನದಲ್ಲಿ ತುಂಬ ಜನಗಳಿಗೆ ಹಣ ಬಂದಿದೆ. ಒಂದು 60% ಜನಗಳಿಗೆ ಮಾತ್ರನೇ ಬಂದಿತ್ತು ಭಾನುವಾರದವರೆಗೂ. ಇನ್ನೂ ಕೂಡ ಒಂದು 40% ಜನರಿಗೆ ಹಣ ಬಂದಿರಲಿಲ್ಲ. ಸೋಮವಾರ ಮೂರನೇ ಹಂತದಲ್ಲಿ ಬಿಡುಗಡೆನ ಮಾಡಿದರು. ಸೊ ಈ ಮೂರನೇ ಹಂತದಲ್ಲಿ ಏನು ಬಿಡುಗಡೆ ಮಾಡಿದ್ರಲ್ವ, ಅವಾಗಿಂದ ಸ್ವಲ್ಪ ತುಂಬ ಜನಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೋಮವಾರ, ಮಂಗಳವಾರ, ಇವತ್ತು ಬುಧವಾರ ಆಗಿರೋದ್ರಿಂದ ಇದುವರೆಗೂ ತುಂಬ ಜನರಿಗೆ ಹಣ ಆಲ್ರೆಡಿ ಜಮಾ ಆಗಿದೆ. ಪ್ರೆಸೆಂಟ್ ಇವತ್ತವರೆಗೂ ಕೂಡ 80% ಜನಗಳಿಗೆ ಹಣ ಜಮಾ ಆಗಿದೆ. ಕೇವಲ ಇನ್ನು ಉಳಿದಿರೋದು 20% ಫಲಾನುಭವಿಗಳು ಮಾತ್ರನೇ. ಅವ್ರಿಗೂ ಕೂಡ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ, ಇವತ್ತೆಷ್ಟು 28 ಅಲ್ವಾ ಡೇಟು, ಇನ್ನು ಕೇವಲ ಇನ್ನು 3 ದಿನ, 3 ದಿನದಲ್ಲಿ ನಿಮಗೂ ಕೂಡ ಉಳಿದಂಥ ಇನ್ನು 20% ಫಲಾನುಭವಿಗಳು ಏನಿದಾರಲ್ವ ಅವರಿಗೂ ಕೂಡ ಖಂಡಿತವಾಗ್ಲೂ 19ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಇನ್ನೊಂದು 3 ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಬಂದಿರುವಂಥ ಮಾಹಿತಿ. ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ 19ನೇ ಕಂತಿನ ಹಣ ಕಂಪ್ಲೀಟಾಗಿ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಯಾರಿಗೆಲ್ಲ ಬಂದಿಲ್ಲ, ಇನ್ನೊಂದು 2-3 ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ 2-3 ದಿನದಲ್ಲಿ ಬರುತ್ತೆ. ತುಂಬ ಜನ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಸೊ ಇವಾಗ ಎಲ್ಲ ಬಂದಿದೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೆಲವೊಬ್ಬೊಬ್ಬರು ಇನ್ನೂ ಬಂದಿಲ್ಲ ಅಂತ ಹೇಳಿದ್ರಲ್ವ, ಸೊ ಅಂಥವ್ರಿಗೆಲ್ಲ ಬರುತ್ತೆ. 30ನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ 19ನೇ ಕಂತಿನ ಹಣ.
ಇನ್ನು 20ನೇ ಕಂತಿನ ಹಣದಲ್ಲಿ ಒಂದು ಹೊಸ ಬದಲಾವಣೆನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ದೆ ಅಲ್ವಾ. ಸೊ ಇವಾಗ 19, 20 ಎರಡು ಕಂತಿನ ಹಣ ಏನಾಗಿದೆ ಅಂದರೆ ಸರ್ಕಾರದಿಂದನೇ ಏನೋ ಮಿಸ್ಟೇಕ್ ಆಗಿದೆ, ಅಂದರೆ ಲೆಕ್ಕದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತೆ. ಸೊ ಹಾಗಾಗಿ ಈ 20ನೇ ಕಂತಿನ ಹಣ ಏನಿದೆ ಆ 20ನೇ ಕಂತಿನ ಹಣನೂ ಕೂಡ ಅಷ್ಟೇ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾರಂತೆ. ಮೊದಲನೇ ಹಂತದಲ್ಲಿ ಒಂದು 30-40% ಫಲಾನುಭವಿಗಳಿಗೆ, ಎರಡನೇ ಹಂತದಲ್ಲಿ ಒಂದು 30%, ಒಂದು 30-40 ಅಷ್ಟು ಫಲಾನುಭವಿಗಳಿಗೆ, ಇನ್ನು ಮೂರನೇ ಹಂತದಲ್ಲಿ ಏನು ಬಿಡುಗಡೆ ಮಾಡ್ತಾರಲ್ವ, ಆ ಮೂರನೇ ಹಂತದಲ್ಲಿ ಎಷ್ಟು ಜನ ಉಳಿದಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಮೊದಲನೇ ಹಂತದಲ್ಲಿ ಒಂದು 40 ಲಕ್ಷ ಜನಕ್ಕೆ ಬಂತು, ಎರಡನೇ ಹಂತದಲ್ಲಿ ಇನ್ನೊಂದು 40 ಲಕ್ಷ ಜನಕ್ಕೆ ಬಂತು, ಇನ್ನು ಮೂರನೇ ಹಂತದಲ್ಲಿ ಎಷ್ಟು ಜನ ಉಳಿದಿರ್ತಾರಲ್ವ, ಸೊ ಅಷ್ಟು ಜನಕ್ಕೂ ಮೂರನೇ ಹಂತದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ 19, 18, 17, 16 ಈ ಕಂತುಗಳೇನು ಸ್ವಲ್ಪ ಸ್ಪೀಡಾಗಿ ಬಂದಲ್ವ, ಆ ರೀತಿಯಾಗಿ ಇದು ಸ್ಪೀಡಾಗಿ ಬರೋದಿಲ್ಲ, ಇದು ಕೂಡ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ಸಹಕರಿಸಬೇಕು. ಸೇಮ್ 19ನೇ ಕಂತಿನ ಹಣ ಯಾವ ರೀತಿಯಾಗಿ ಮಾಡಿದ್ರಲ್ವಾ, ಒಂದು ಮೊದಲನೇ ಹಂತದಲ್ಲಿ ಇಷ್ಟು ಜನಕ್ಕೆ, ಎರಡನೇ ಹಂತದಲ್ಲಿ ಇಷ್ಟು ಜನಕ್ಕೆ, ಮೂರನೇ ಹಂತದಲ್ಲಿ ಇಷ್ಟು ಜನಕ್ಕೆ ಅಂತ ಹೇಳ್ಬಿಟ್ಟು, ಸೊ ಆ ರೀತಿಯಾಗಿ 20ನೇ ಕಂತಿನ ಹಣನೂ ಕೂಡ ಅದೇ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು 21ನೇ ಕಂತಿನ ಹಣದಿಂದ ಬಹುಶಃ ಚೇಂಜ್ ಆಗ್ಬೋದು, ಅದು ಅಟ್ ಎ ಟೈಮ್ ಎಲ್ಲರಿಗೂ ಕೂಡ ಬರ್ಬೋದು. ಬಟ್ 20ನೇ ಕಂತಿನ ಹಣ ಏನಿದೆ ಅದು ಮಾತ್ರನೇ 3 ಹಂತದಲ್ಲಿ ಬಿಡುಗಡೆ ಆಗುವಂಥದ್ದು. ಸೊ ಅದು ಬಿಡುಗಡೆ ಆದ ತಕ್ಷಣ ಎಲ್ಲರಿಗೂ ಕೂಡ ಬರೋದಿಲ್ಲ, ಪಾಪ ಎಲ್ಲರಿಗೂ ಬೇಜಾರಾಗೋದು ಸಹಜನೇ. ಕೆಲವೊಬ್ಬೊಬ್ಬರು ಫ್ರೆಂಡ್ಸೇ ಇರ್ತಾರೆ, ಅಕ್ಕಪಕ್ಕದ ಮನೆಯವರೇ ಇರ್ತಾರೆ, ಇವತ್ತು ಅವ್ರಿಗೆ ಬರುತ್ತೆ ನಾಳೆ ಇವ್ರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇರ್ತಾರೆ. ಏನಾಗುತ್ತೆ, ಇವತ್ತು ಒಂದು ಪಕ್ಕದ ಮನೆಯವ್ರಿಗೆ ಬಂದರೆ ಇನ್ನು ಇವು ನಮಗೆ ಬರೋ ಅಷ್ಟರಲ್ಲಿ ಎಷ್ಟಾಗುತ್ತೆ, ಒಂದು ತಿಂಗಳವರೆಗೂ ಕೂಡ ಟೈಮ್ ಆಗೋಗ್ಬಿಡುತ್ತೆ. ಆವಾಗ ಬೇಜಾರಾಗೋದು ಸಹಜನೇ. ಅವರು ತುಂಬ ಬೇಗ 2000ನ ಪಡ್ಕೋತಾರೆ, ನಮಗೆ ಒಂದು ತಿಂಗಳಾದರೂ ಹಣ ಬಂದಿರಲ್ಲ. ಸೊ ಆವಾಗ ಬೇಜಾರಾಗುತ್ತಲ್ವ. ಸರ್ಕಾರ ಒಂದೇ ಸರಿ ಹಾಕೋದು ಆ ರೀತಿ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇವಾಗ PM Kisan Yojana ಹಣ ಹೇಗೆ ಬರುತ್ತೆ ನೋಡಿ, ಬಿಡುಗಡೆ ಆಗಿದ್ದ ದಿನವೇ ಒಂದು 60-70% ಫಲಾನುಭವಿಗಳಿಗೆ ಆ ಹಣ ಜಮಾ ಆಗಿಬಿಡುತ್ತೆ. ಅದು ಬರೀ ಇಂಥ ರಾಜ್ಯಗಳಿಗೆ ಅಂತೇನು ಬಿಡುಗಡೆ ಮಾಡೋದಿಲ್ಲ, all over India, full India ಪೂರ ಬಿಡುಗಡೆ ಮಾಡ್ತಾರೆ. ಅಷ್ಟು ಸ್ಪೀಡಾಗಿ ಒಂದೇ ದಿನದಲ್ಲಿ ಒಂದು 60-70% ಫಲಾನುಭವಿಗಳ ಖಾತೆಗೆ ಆ ಹಣ ಜಮಾ ಆಗಿಬಿಡುತ್ತೆ. ಸೊ ಆ ರೀತಿ ಪ್ರೋಸೆಸ್ ಇದ್ದಿದ್ರೆ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲೂ ಬಹುಶಃ ಎಲ್ಲ ಮಹಿಳೆಯರಿಗೂ ಕೂಡ ಇನ್ನೂ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ಏನಾಗುತ್ತೆ ಅಂತಂದರೆ ಕೆಲವೊಂದು ಸರಿ ಇವಾಗ 1ನೇ ತಾರೀಕು ಬಿಡುಗಡೆ ಆಗುತ್ತೆ, ಕೆಲವೊಬ್ಬರಿಗೆ 20, 25ನೇ ತಾರೀಕಾದರೂ ಹಣ ಬರಲ್ಲ, ಮಂತ್ ಎಂಡು 30ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ. ಸೊ ಆವಾಗ ಬೇಜಾರಾಗೋದು ಸಹಜನೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಚೇಂಜ್ ಮಾಡ್ತೀವಿ ಮಾಡ್ತೀವಿ, ಒಂದು ದಿನಾಂಕ ಫಿಕ್ಸ್ ಮಾಡ್ತೀವಿ, 2 ದಿನದಲ್ಲಿ ಹಾಕ್ತೀವಿ ಅಂತ ಸಾಕಷ್ಟು ಬಾರಿ ಹೇಳಿದರು. ಬಟ್ ಆ ಡೇಟನ್ನು ಕೂಡ ಏನು ಚೇಂಜ್ ಮಾಡಲಿಲ್ಲ. ಅಂದರೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಡೇಟನ್ನು ಏನು ಫಿಕ್ಸು ಕೂಡ ಮಾಡಲಿಲ್ಲ. ಹಾಗೆ ಅಟ್ ಎ ಟೈಮು ಒಂದು ಅಟ್ಲೀಸ್ಟ್ ಒಂದು ತಿಂಗ್ಳಾನ್ಗಟ್ಟಲೆ ಹಾಕ್ತಾರಲ್ಲ, ಅದ್ರ ಬದಲು ಒಂದು 2 ದಿನ ಅಟ್ಲೀಸ್ಟ್ ಒಂದು 3-4 ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಬಂದಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕೇಳಿದರೆ ಯಾವಾಗಲೂ technical issues, server busy, so ಇದೇ ರೀತಿಯಾಗಿ ರೀಸನ್ಗಳನ್ನ ಹೇಳ್ತಾರೆ. ಅದು ಡೇಟ್ ಮಾತ್ರ ಚೇಂಜ್ ಮಾಡ್ಕೋತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ, ಹೇಗೆ ಕೊಡ್ತಾರೋ ಹಾಗೆ ತಗೊಳ್ಳೇಬೇಕಲ್ವ. ಸೊ ಇವಾಗ ಇದನ್ನು ಕೂಡ 20ನೇ ಕಂತಿನ ಹಣನೂ ಕೂಡ 3 ಹಂತದಲ್ಲಿ ಬರುವಂಥದ್ದು. ಸೊ ಅದಕ್ಕೆಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ.
ಇನ್ನು ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು 20 ಹಾಗೆ 21ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗೋಗಿದೆ, ಇವತ್ತು ಈ 15 ಜಿಲ್ಲೆಗೆ ಬಂದಿದೆ, ನಾಳೆ ಈ 20 ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ವೀಡಿಯೋಸ್ ಮಾಡ್ತಾನೆ ಇದ್ದಾರೆ. ಪ್ರತಿದಿನವೂ ಕೂಡ ವಿಡಿಯೋ ಹಾಕ್ತಾನೆ ಇದ್ದಾರೆ. ಆದರೆ ಜಿಲ್ಲೆಗಳನ್ನು ಕೂಡ ಮೆನ್ಷನ್ ಮಾಡ್ತಾರೆ, ಮೈಸೂರು, ಮಂಡ್ಯ, ಹಾಸನ, ಬೆಂಗಳೂರು ಮತ್ತು ಉಡುಪಿ, ಸೊ ಈ ರೀತಿ ಮಂಗಳೂರು, ಈ ಥರ ಎಲ್ಲ ಮೆನ್ಷನ್ಗಳನ್ನ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ 20 ಹಾಗೆ 21ನೇ ಕಂತಿನ ಹಣ 100% ಬಿಡುಗಡೆ ಆಗಿಲ್ಲ. ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ, ಅದು ಫೇಕ್ ನ್ಯೂಸು. ಯಾಕಂದರೆ ಬಿಡುಗಡೆನೇ ಆಗಿಲ್ಲ, ಅದು ಹೇಗೆ ಬರುತ್ತೆ ಹೇಳಿ? ಅದು ಹೇಗೆ 20 ಜಿಲ್ಲೆಗೆ 15 ಜಿಲ್ಲೆಗೆ ಜಮಾ ಆಗುತ್ತೆ? ಬಿಡುಗಡೆ ಆದರೆ ತಾನೇ ಬರೋದು, ಬಿಡುಗಡೆನೇ ಆಗಿಲ್ಲ, ಹೆಂಗೆ ಬಂದ್ಬಿಡುತ್ತೆ? ಅದರಲ್ಲೂ ಒಟ್ಟಿಗೆ 4000 ಬರುತ್ತೆ ಅಂತಲೂ ಕೂಡ ಹಾಕಿರ್ತಾರೆ. ಇದುವರೆಗೂ ಎಷ್ಟು ಕಂತನ್ನ ಪಡ್ಕೊಂಡಿದ್ದೀರಾ? 19 ಕಂತುಗಳನ್ನ ಪಡ್ಕೊಂಡಿದ್ದೀರಾ. ಪೆಂಡಿಂಗ್ ಇದ್ದೇ ಇದೆ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆದಾಗಿಂದನೂ ಕೂಡ ಪ್ರತಿ ತಿಂಗಳು 2 ಕಂತು 3 ಕಂತು ಪೆಂಡಿಂಗ್ ಇಟ್ಕೊಂಡೇ ಹಾಕ್ತಾ ಇದ್ದಾರೆ. ಯಾವಾಗಾದರೂ 2 ಕಂತನ್ನ ಒಟ್ಟಿಗೆ ಹಾಕಿದಾರಾ ಅಂದರೆ ಒಂದು ತಿಂಗಳಲ್ಲಿ ಎರಡೆರಡು ಕಂತನ್ನ ಕೊಟ್ಟಿದ್ದಾರೆ. ಇವಾಗ ಇವತ್ತು ಒಂದು ಕಂತನ್ನ ಬಿಡುಗಡೆ ಮಾಡಿದರೆ ಬುಧವಾರ, ಇನ್ನು ಗುರುವಾರ, ಶುಕ್ರವಾರ, ಶನಿವಾರ ಒಂದು 3-4 ದಿನ ಬಿಟ್ಟು ಇನ್ನೊಂದು ಕಂತನ್ನ ಬಿಡುಗಡೆ ಮಾಡಿದ್ದಾರೆ. ಅದು ಒಂದೇ ಒಂದು ಸರಿಯೇನೋ ಆ ರೀತಿ ಬಿಡುಗಡೆ ಮಾಡಿದ್ದು, ಒಂದೇ ವಾರದಲ್ಲಿ 2 ಕಂತನ್ನ ಬಿಡುಗಡೆ ಮಾಡಿದ್ದು. ಬಟ್ ಅದಾದಮೇಲೆ ಖಂಡಿತವಾಗ್ಲೂ ಒಂದು ವಾರದ ಒಳಗಡೆನೇ ಎರಡೆರಡು ಕಂತನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಇವಾಗ 1ನೇ ತಾರೀಕಲ್ಲಿ ಒಂದು ಕಂತು ಬಿಡುಗಡೆ ಮಾಡಿದರೆ ಬಹುಶಃ 30ನೇ ತಾರೀಕು ಅಷ್ಟರಲ್ಲಿ, ಒಂದು 20ನೇ ತಾರೀಕು ಮೇಲೆ, 25ನೇ ತಾರೀಕು ಮೇಲೆ ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತಾರೆ. ಸೊ ಈ ರೀತಿ ಬಿಡುಗಡೆ ಮಾಡ್ತಾರೆ ಹೊರತು ಒಟ್ಟಿಗೆ 100% ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಲ್ಲ 4000 6000ನ. ಇನ್ನು ನಮಗೆ ಪೆಂಡಿಂಗ್ ಇದೆ 18ನೇ ಕಂತಿನ ಹಣ, 19ನೇ ಕಂತಿನ ಹಣ ಒಟ್ಟಿಗೆ ಹಾಕ್ತೀವಿ ಅಂತಂದರು, ಬಟ್ ಅದು ಕೂಡ ಒಟ್ಟಿಗೆ ಬರಲ್ಲ. ಇವತ್ತು 18ನೇ ಕಂತಿನ ಹಣ ಬಂದರೆ ನಾಳೆ 19ನೇ ಕಂತಿನ ಹಣ ಬರುತ್ತೆ. ಸೊ ಅಥವಾ ಇವಾಗ ಬೆಳಗ್ಗೆ 18ನೇ ಕಂತಿನ ಹಣ ಬಂದರೆ ಸಂಜೆ 19ನೇ ಕಂತಿನ ಹಣ ಬರುತ್ತೆ. ಸೊ ಈ ರೀತಿ ಆಗುತ್ತೆ. ಬಟ್ ಒಂದೇ ಸಾರಿ 4000ನೂ ಕೂಡ ಒಟ್ಟಿಗೆ ಬರೋದಿಲ್ಲ. ತುಂಬ ಜನ ವೀಡಿಯೋಸ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಈ ರೀತಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 15-20 ದಿನ ಆಗಕ್ಕಂತೂ 20, 21ನೇ ಕಂತಿನ ಹಣನೂ ಬಿಡುಗಡೆ ಆಗೋಗಿದೆ. ಇವತ್ತು ಈ 15 ಜಿಲ್ಲೆ ಬಂದಿದೆ, ನಾಳೆ 20 ಜಿಲ್ಲೆಗೆ ಬರುತ್ತೆ, ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ, ಅದೆಲ್ಲ ಫೇಕ್ ನ್ಯೂಸು. ಹಾಗೆ ತುಂಬ ಜನ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಏನಾದರೂ 20ನೇ ಕಂತು ಬಿಡುಗಡೆ ಆಗುತ್ತಾ ಅಂತ ಕೇಳಿದರು. ಅದ್ರ ಬಗ್ಗೆ ಏನೂ ಮಾಹಿತಿ ಬಂದಿಲ್ಲ. ಬಹುಶಃ ಈ ತಿಂಗಳು ಬಿಡುಗಡೆ ಮಾಡಲ್ಲ. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. 20ನೇ ಕಂತಿನ ಹಣ ಏನಿದೆ ಅದು ಆಲ್ರೆಡಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಆಲ್ರೆಡಿ ಹಣ ಇದೆ. ಇನ್ನು 21ನೇ ಕಂತಿನ ಹಣನೂ ಕೂಡ ಆಲ್ರೆಡಿ ಬಿಲ್ಲಿಂಗಿಗೆ ಕಳಿಸಿದ್ದಾರೆ, ಬಿಲ್ಲಿಂಗ್ ಮಾಡಿ ಕಳಿಸಿದ್ದಾರೆ. ಎಷ್ಟು ಹಣನ ರಿಲೀಸ್ ಮಾಡಬೇಕು ಈ ತಿಂಗಳಿಗೆ ಗೃಹಲಕ್ಷ್ಮಿಯರಿಗೆ ಅಂತೇಳ್ಬಿಟ್ಟು ಅದನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಬಹುಶಃ ಅದು ಕೂಡ ಇನ್ನೊಂದು ಸ್ವಲ್ಪ ದಿನದಲ್ಲೇ ಬರ್ಬೋದು. ಬಹುಶಃ ನಿಮಗೆ ಜೂನ್ ಮೊದಲನೇ ವಾರದಲ್ಲಿ ನಿಮಗೆ 20ನೇ ಕಂತಿನ ಹಣ ಸಿಗೋ ಚಾನ್ಸಸ್ ಇದೆ. ಅಥವಾ ಇವು ಮೊದಲನೇ ವಾರ, ಎರಡನೇ ವಾರ ಅಥವಾ ಒಂದು 10ನೇ ತಾರೀಕು ಅಷ್ಟರಲ್ಲಿ ಸಿಗ್ಬೋದು. ಇನ್ನು 21ನೇ ಕಂತಿನ ಹಣ ಬಹುಶಃ ಮುಂದಿನ ತಿಂಗಳು ಜೂನ್ 30ನೇ ತಾರೀಕು ಅಷ್ಟರಲ್ಲಿ ಸಿಗ್ಬೋದು ಅಥವಾ ಜುಲೈಯಲ್ಲಿ ಸಿಗ್ಬೋದು ಅಂತ ಅನಿಸುತ್ತೆ. ಇವಾಗ ಒಂದು ಕಂತು ಬಿಡುಗಡೆ ಮಾಡಿದರೆ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಬಹುಶಃ ಒಂದು 25ರಿಂದ ಒಂದು ತಿಂಗಳೇ ಟೈಮ್ ತೊಗೋತಾ ಇದೆ ಅಂತ ಅನಿಸುತ್ತೆ, ತುಂಬ ಲೇಟ್ ಆಗ್ತಾಯಿದೆ. ಸೊ ಹಾಗಾಗಿ ಮುಂದಿನ ತಿಂಗಳು ಬಹುಶಃ ಒಂದು ಕಂತು ಸಿಗ್ಬೋದು, ಎರಡು ಕಂತು ಸಿಗೋದು ಡೌಟೇನೆ. ನೋಡೋಣ, ಅಟ್ಲೀಸ್ಟ್ ಒಂದು ಕಂತಾದರೂ ಕೂಡ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ. ಸದ್ಯಕ್ಕೆ 20ನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಮತ್ತು ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದ್ರೂ ಕೂಡ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ ಬಗ್ಗೆ ಸಾಕಷ್ಟು ಜನ ಕ್ವಶನ್ಸ್ನ ಕೇಳ್ತಾ ಇದ್ದೀರಿ. ರೇಷನ್ ಕಾರ್ಡ್ಗೆ ಅರ್ಜಿನ ಆಹ್ವಾನ ಮಾಡಿದಾರಂತೆ, ಅಂದರೆ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಬಿಟ್ಟಿದ್ದಾರಂತೆ ನಿಜಾನ ಅಂತ ಹೇಳ್ಬಿಟ್ಟು. ಇಲ್ಲ, ಇವಾಗ ಸದ್ಯಕ್ಕೇನು ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ಆಹ್ವಾನ ಮಾಡಿಲ್ಲ, ಬಿಡ್ತೀವಿ, ಡೇಟನ್ನು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದ್ದಾರೆ. ಸದ್ಯಕ್ಕೆ ಇವಾಗೇನು ಪ್ರೆಸೆಂಟು ಅಪ್ಲಿಕೇಶನ್ ಹಾಕೋದಕ್ಕೆ ಕಾಲಾವಕಾಶ ಇಲ್ಲ. ಬಹುಶಃ ಈ ತಿಂಗಳಷ್ಟೇ, ಈ ತಿಂಗಳಲ್ಲಿ ಯಾವಾಗಾದರೂ ಒಂದಿಷ್ಟು ದಿನ ಕಾಲಾವಕಾಶನ ಮಾಡಿಕೊಡ್ತಾರೆ. ಆವಾಗ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ. ಇನ್ನೊಂದು 2-3 ದಿನ ಇದೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅನ್ನೋ ಬಿಫೋರ್ ಒಂದು 2-3 ದಿನ ಮುಂಚೆನೇ ನಾನು ತಿಳಿಸ್ಕೊಡ್ತೀನಿ. ಸೊ ಇವಾಗ ರೇಷನ್ ಕಾರ್ಡಿಗೆ ಅರ್ಜಿನ ಸಲ್ಲಿಸಿ ಯಾರೆಲ್ಲ ರೇಷನ್ ಕಾರ್ಡ್ ಪಡೆಯೋಕ್ಕೆ ಕಾಯ್ತಾ ಇದ್ರಲ್ಲೋ ಅವರಿಗೆ ರೇಷನ್ ಕಾರ್ಡ್ಗಳನ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಇವಾಗ ಅದನ್ನು ಎಲ್ಲಿ ಹೋಗಿ ಪಡಿಬೇಕಂತಂದರೆ ನೀವು ಎಲ್ಲೂ ಹೋಗಿ ಪಡೆಯೋ ಆಗಿರಲ್ಲ, ಪೋಸ್ಟ್ ಮುಖಾಂತರ ನಿಮ್ಮ ಮನೆಗೇ ಬರುತ್ತೆ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಇನ್ ಕೇಸ್ ನಿಮಗೆ ಬರಲಿಲ್ಲ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಬಂತು, ನಿಮಗೇನಾದರೂ ಬರಲಿಲ್ಲ ಅಂತಂದರೆ ನೀವು ಒಂದ್ಸರಿ ಆಹಾರ ಇಲಾಖೆಗೆ ಭೇಟಿ ನೀಡಿ, ಅಲ್ಲಿ ಕೇಳಿ ನಮಗೆ ರೇಷನ್ ಕಾರ್ಡ್ ಇನ್ನೂ ಬಂದಿಲ್ಲ, ನಾವು ಕೂಡ ಅರ್ಜಿನ ಸಲ್ಲಿಸಿದ್ವಿ ಅಂತ ಹೇಳ್ಬಿಟ್ಟು. ಬಹುಶಃ ಅಲ್ಲಿ ಏನಾದರೂ ಇರೋ ಚಾನ್ಸಸ್ ಇರುತ್ತೆ. ಅಲ್ಲೇ ಇತ್ತು ಅಂದರೆ ನೀವು ಅಲ್ಲೇ ಇಶ್ಯೂ ಮಾಡ್ಕೋಬೋದು, ಅಥವಾ ಕೊರಿಯರಲ್ಲಿ ನಿಮ್ಮ ಮನೆಗೆ ಬಂದು ತಲುಪುತ್ತೆ, ಓಕೆನಾ? ರೇಷನ್ ಕಾರ್ಡ್ ಬಗ್ಗೆ ಕೇಳ್ತಾ ಇದ್ರು, ಸೊ ಹಾಗಾಗಿ ಇದೇ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ರೇಷನ್ ಕಾರ್ಡಿಗೆ ಅಪ್ಲಿಕೇಶನ್ ಬಿಡ್ತಾರಲ್ಲ, ಆ ಡೇಟನ್ನು ಯಾವಾಗ ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.